ಬಿಡವನ ಏನ್ ನನಗೂ ಸಾಕಾಗೋಯ್ತು. ಯಾರ್ದಾದ್ರೂ ತಲೆ ಹೊಡೆದಾದ್ರೂ ಸರಿ ದುಡ್ಡು ಮಾಡ್ತೀನಿ. ಅದೇ ತಾನೇ ಈ ಮನೆಯವ್ರಿಗೆ, ಹುಡುಗಿರ್ಗೆ, ಜನರಿಗೆ, ಪೊಲೀಸ್ನವ್ರಿಗೆ, ಬಾರ್ನವ್ರಿಗೆ ಎಲ್ರಿಗೂ ಬೇಕಾಗಿರೋದು. ದುಡ್ಡು ಮಾಡಿ ಆಮೇಲೆ ಅವ್ರಿಗೆ ಹೇಳ್ತೀನಿ. ಕಟ್ಕೊಳ್ಳೋರು ಬರೀ ಪ್ರೀತಿ ಮಾಡ್ತಾರೆ, ಗಂಜಿ ಕುಡಿದ್ರು ಗುಡಿಸ್ಲಲ್ಲಿದ್ರು ಒಟ್ಟಿಗಿರ್ಬೇಕು ಅಂತ ಆಸೆ ಪಡ್ತಾರೆ, ದುಡ್ಡು ಕೇಳಲ್ಲ.
ಕರೆಕ್ಟ್ ಆಗಿ
ಅವಳು ಎತ್ತಾಕೋ ಬಂದ್ ಬೈಕ್ ದುಡ್ಡು ತುರ್ ಕೇಳ್ತೀನಿ, ನೀನು ಕಟ್ಕೊಳಕಲ್ಲ ಇಟ್ಕೊಳಕ್ ಲಾಯಕು ಅಂತ. ಜಗಿ ಇನ್ನೊಂದ್ ಪೆಗ್ಗಳ
ಹ್ಮ್ ರಜಾ ದುಡ್ಡಿಲ್ಲ ಮಗ, ಇರೋ ದುಡ್ಡು ಬಿಲ್ ಸರಿ ಆಗೋಯ್ತದು.
ನೋಡ್ದಾ, ಎಲ್ಲದಕ್ಕೂ ಏನ್ ದುಡ್ಡು ದುಡ್ಡು ದುಡ್ಡು. ಏಯ್, ಯಾವನು ಲೆಕ್ಕಕ್ಕೆ ಇಟ್ಕೋಬಾರ್ದು, ಸುಮ್ಮನೆ ದುಡ್ಡು ಮಾಡ್ತಿರ್ಬೇಕು, ಮೊದ್ಲಿ ಬರ್ತಿರ್ಬೇಕು.
ಲೋ, ಯಾರಿಗೋ ಕೊಡೋದು ಇಲ್ಲೇ ಹಾಕಿರ್ತಿದ್ಯಾ? ನಾವೇನು ಆರ್ಡರ್ ಮಾಡಿಲ್ವಲ್ಲ?
ನಿಮ್ಗೆ ಕೊಡು ಅಂತ ಅವ್ರು ಕಳ್ಸಿದ್ರು ಸರ್.
ಯಾರು?
Hello boys, carry on carry on.
Hmm hmm
Low ಕೊಯ್ಕ್ಲಾ, ಯಾರಲ್ಲ ಅವನು?
ಅವಾಗ ಅವಾಗ ಬಾರ್ಗ್ ಬರ್ತಾ ಇರ್ತಾರೆ, ಯಾರು ಗೊತ್ತು ಗುರು.
ಲೇ, ಅವನ್ ಯಾವನಾದ್ರೆ ನಮ್ಗೇನಲ್ಲಿ? ವರ್ಷಕ್ಕ ಎರಡು ವರ್ಷಕ್ಕೋ ಇಂಥವನೊಬ್ಬ ಪುಕ್ಷಟ ಹಾಕ್ಸೋನ್ ಸಿಗ್ತಾನೆ. ಸದ್ಯಕ್ಕೆ ಇವನೇ ನಮ್ ಪಾಲಿನ ದೇವ್ರು. ಸುಮ್ನೆ ಹಾಕೊಳ್ರಲೇ. ಅವನ ಏನ್ ಬೇಕು ಅಂದ್ರೆ ಕೊನೆಗೊಂದ್ thanks ಹೇಳೋದ್ರಾಯ್ತು.
ಲೇ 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 ಬ್ಯಾಡ್ವೋ. ಏಯ್, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅವನ್ಗೆಂಗೋ ಗೊತ್ತಾಯ್ತು.
ಲೋ, ಮೈಕ್ ಹಿಡ್ಕೊಂಡು ರಾಜಕಾರಣಿ ತರ ಬಾಯಿ ಬಡ್ಕೊಂತಿದ್ರೆ ಅವನಿಗೇನು ಇಡೀ ದೇಶಕ್ಕೆ ಗೊತ್ತಾಗುತ್ತೆ.
ಲೇ ನನ್ ಕಷ್ಟ.
Hello boys, how are you? ತೊಂದರೆ ತಗೋಬೇಡಿ, ತಂದೂರಿ ಲೆಮನ್ ಚಿಕನ್ ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡಿ.
ಆ, ಆ, ಆ.
ತಗೊಳ್ಳಿ, ಇದು ನನ್ನ ಕಾರ್ಡು, ಬೆಳಗ್ಗೆ ಫೋನ್ ಮಾಡಿ. Good night boys, good night all.
Thank you boss.
Thank you, good night.
ಪಾಪ ಲವ್, ಅವನಿಗೆ ನಮ್ಮನ್ನ ನೋಡಿ ಏನ್ ಅನ್ನಿಸ್ತಾ ಏನ ಮಗ. ಅವನ ಹೆಸರೇನ್ ನೋಡ.
ಏನು ಮಗ ಇದು? ಅವನ ಹೆಸರೇ ಇಲ್ಲ, ಬೇರೆ ನಂಬರ್ ಐತೆ. ಪ್ರಿಂಟ್ ಗಿಂಟ್ ಮಾಡ್ಸೋದ್ ಮರ್ತ್ನಾ ಹೆಂಗೆ? ಓ, ಅಪ್ಪ ಅಮ್ಮ ಹೆಸರಿಟ್ಟೆ ಇಲ್ಲ.
ಲೋ, ಇದು ಫ್ಯಾಷನ್ ಕಣ್ರೋ, ವ್ಯಕ್ತಿನೇ ನಂಬರು.
ಹ್ಮ್ ಹ್ಮ್
ಕ್ಯೂರಿಯಾಸಿಟಿ ಹುಟ್ಸೋಕೆ ಮಾಡಿರೋ ಪ್ಲಾನ್ ಇದು. ಅವನ ಬಗ್ಗೆ ತಿಳ್ಕೊಬೇಕಾ? ಈ ನಂಬರಿಗೆ ಕಾಲ್ ಮಾಡಿದ್ರಾಯ್ತು ಅಷ್ಟೇ.
ವಿನಯ್, ಐಡಿಯಾ ಸಖತ್ತಾಗೈತೆ. ನಾವು ಇವನ್ನ ಮೀಟ್ ಮಾಡ್ಲೇಬೇಕು.
ನನ್ನ ಹೆಸರು ಮನೋಹರ್. ಕುಡ್ದಾಗ ಮನುಷ್ಯ ಸತ್ಯ ಹೇಳ್ತಾನಂತೆ. ಅದಕ್ಕೆ ನಾನು ಆಗಾಗ ಬಾರಲ್ಲಿ ಕೂತು ಕುಡಿದು ಮಾತಾಡೋರ್ ಕಥೆ ಕೇಳ್ತೀನಿ. ಜೀವನದಲ್ಲಿ ತೀರಾ ನೊಂದಿರೋರ್ಗೆ ಹೆಲ್ಪ್ ಮಾಡ್ತೀನಿ.
ಚಪ್ಪರ್ಗಳಿಗೂ ದೇವ್ರು ಇರ್ತಾನೆ ಅಂತ ಇವತ್ತೇ ಗೊತ್ತಾಗಿದ್ ಗುರು. ನೀವು ನಮ್ಗೆ ಹೆಲ್ಪ್ ಮಾಡಿದ್ರೆ ನಾವು ನಿಮ್ಗೆ ದೇವಸ್ಥಾನ ಕಟ್ಟಿ ಸ್ವಂತ ನಾನೇ ನಿಂತ್ಕೊಂಡು ನನ್ನ ಕೈಯಾರೆ ಗಳಗಂಟೆ ಬಾರಿಸ್ತೀನಿ ಗುರು.
ಅದಕ್ಕೆ ಮುಂಚೆ ನೀವು ನನ್ಗೊಂದು ಹೆಲ್ಪ್ ಮಾಡಬೇಕು. ಐವತ್ತು ಲಕ್ಷ ಕೊಡ್ತೀನಿ.
ಐವತ್ ಲಕ್ಷನಾ?
ರಜಾ, ಯಾವ್ದಾದ್ರೂ ಹುಡುಗಿನ ನಮ್ ಕೈಲಿ ರೇಪ್ ಮಾಡಿಸ್ಬಿಟ್ಟು ಸೆಕ್ಸ್ ಪಿಕ್ಚರ್ ತೆಗಿಯೋ ಐಡಿಯಾ ಇದೆಯಾ ಹೆಂಗೆ? ಕೇಳ್ತೀನಿ ಸಾರ್. ನೀವೇನಾದ್ರೂ ದೇವ್ರ ಪಿಕ್ಚರ್ ತೆಗಿಬೇಕು ಅಂತಿದ್ದೀರಾ?
ತೆಗಿಬೇಕು. ದೇವರು ಭೂತದ್ದಲ್ಲ, ಭೂಗತದ್ದು.
ಕನ್ನಡದ ರಾಮ್ ಗೋಪಾಲ್ ವರ್ಮ ಇವನೇ ಇರ್ಬೇಕು ಕಣ್ಲಿ. ಸುಮ್ಮನೆ.
ಒಬ್ಬನ್ ಮರ್ಡರ್ ಮಾಡ್ಬೇಕು.
ಮರ್ಡ್ರ?
ಲೋ ಬನ್ರಲೋ, ಇವ್ರ ಮಾತ್ ಕೇಳಿದ್ರೆ ಕಮ್ಮಿ ಅನ್ಸ್ಬೇಕಾಗತ್ತಷ್ಟೇ. ಬನ್ನಿ.
ಬ್ರದರ್.